ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ಒಂದು ರಸಮನ್ನು ಪರಿಚಯಿಸ್ಕೊಳ್ತಾ ಇದ್ದೀನಿ. ಅದು ಸೌತೆಕಾಯಿಂದ ಒಂದು ರುಚಿಯಾದ ರಸಮನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಏನೇನು ಬೇಕು ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ನಾನು ಇಲ್ಲಿ ಫಸ್ಟಿಗೆ ಒಂದು ಸೌತೆಕಾಯಿನ ಸಣ್ಣದಾಗಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಾಗಷ್ಟು ಉಪ್ಪು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಅದೊಂದು 10 ನಿಮಿಷ ಹಾಗೆ ಬಿಡೋಣ, ಆವಾಗ ಅದು ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಇಲ್ಲಿ ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂದೆ ಅದಕ್ಕೆ ಏನೇನು ಬೇಕು ಅನ್ನೋದನ್ನು
ನೋಡೋಣ. ಇಲ್ಲಿ ನಾನು ಒಂದು ಪಲಾವ್ ಎಲೆ 4, ಸ್ವಲ್ಪ ಈರುಳ್ಳಿ, 4 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ ಮೆಣಸನ್ನ ತಗೊಂಡಿದ್ದೀನಿ. ಇವಾಗ ಜೀರಿಗೆ ಮೆಣಸು, ಬೆಳ್ಳುಳ್ಳಿ ಮತ್ತು ಶುಂಠಿ 1 ಇಂಚಾಗಷ್ಟಿದೆ, ಅದನ್ನೆಲ್ಲ ಹಾಕಿ ಒಂದು ಸಲ ಕುಟ್ಕೊಂಬಿಡೋಣ. ಇದು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೂ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟವಾದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿರಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇವಾಗ ಇದೆಲ್ಲ ಕುಟ್ಟಿದ್ದಾಗಿದೆ. ಇವಾಗ ಆ ಸೌತೆಕಾಯಿ ಏನಿರುತ್ತಲ್ಲ ನಾನು ತುರಿದಿಟ್ಕೊಂಡಿರೋದು, ಅದನ್ನೆಲ್ಲ ಹಿಂಡಿಬಿಟ್ಟು ರಸ ತೆಗೆಯೋಣ. ಚೆನ್ನಾಗಿ ಹಿಂಡ್ಕೊಳ್ಳೋಣ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಹಿಂಡ್ಕೊಳ್ತೀನಿ. ನಾವು ಸಣ್ಣದಾಗಿ ತುರಿದಿಟ್ಕೊಂಡವಾಗ ರಸ ತುಂಬ ಸಿಗುತ್ತೆ ನಮಗೆ ಅವಾಗ, ಮತ್ತು ಹಿಂಡಲಿಕ್ಕೂ ಚೆನ್ನಾಗಾಗುತ್ತೆ. ಆ ರಸ ಏನಿರುತ್ತಲ್ಲ ಅದನ್ನು ನೀವು ಸೋಸಿಟ್ಕೋಬೋದು, ಅಥವಾ ಹಾಗೆಯೇ ನೀವು ಸಾಂಬಾರಿಗೆ ಹಾಕ್ಬೋದಾಗುತ್ತೆ. ಹಿಂಡಿರೋ ಸೌತೆಕಾಯಿನ ನಾವು ಇದನ್ನ ಪಚ್ಚಡಿ ರೂಪದಲ್ಲಿ ಮಾಡ್ಕೋಬೋದು. ಇವಾಗ ಒಂದು ಪಾತ್ರೆಗೆ ಎಣ್ಣೆ, ಪಲಾವ್ ಎಲೆ, ಆಮೇಲೆ ಸಾಸಿವೆ ಮತ್ತು ಕಟ್ ಮಾಡ್ಕೊಂಡಿರೋದು ಈರುಳ್ಳಿನ ಹಾಕಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಕುಟ್ಟಿರೋದನ್ನು ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ಆ ರಸ ಏನಿರುತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನೀವು 2ರಿಂದ 3 ಲೋಟದಷ್ಟು ನೀರು ಹಾಕ್ಕೋಬೋದು. ನಾನು ಇಲ್ಲಿ 1 ಲೋಟದಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀವು ಬೇಕಾದರೆ ಆ ಮಸಾಲೆ ಜೊತೆಗೆ ಜೀರಿಗೆ ಹಾಕಿದರೆ ಟೇಸ್ಟ್ ಸಹ ಚೆನ್ನಾಗಿ ಸಿಗುತ್ತೆ. ಇವಾಗ ಸ್ವಲ್ಪ ಹುಳಿನ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದು ಬರ್ಸೋಣ. ಇವಾಗೆಲ್ಲ ಆಗಿದೆ. ಇವಾಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ, ನೋಡ್ತಾಯಿರಿ ಎಷ್ಟು ಚೆನ್ನಾಗಿದೆ. ಆ ಕಲರ್ ಸಹ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಹಾಗೆ ಕುಡಿಲಿಕ್ಕೂ ಸಹ ಇದು ತುಂಬ ಟೇಸ್ಟ್ ಇರುತ್ತೆ. ಅನ್ನದ ಜೊತೆಗೆ ತಿನ್ನೋದ್ರ ಜೊತೆಗೆ ಹಾಗೆ ಕುಡಿಯೋದಕ್ಕೂ ಸಹ ಅದು ಚೆನ್ನಾಗಿರುತ್ತೆ. ಹಾಗೆ ಪಕ್ಕದಲ್ಲಿ ಪಚಡಿನೂ ಸಹ ಮಾಡಿಟ್ಟಿದ್ದೀನಿ.